ಮತ್ತೊಮ್ಮೆ ಈ ವಾರದ ನೋಟ ಕಾರ್ಯಕ್ರಮಕ್ಕೆ ಅಭಿಪ್ರಾಯ ಕೇಳಕ್ಕೆ ಬಂದಿದ್ದೀನಿ. ಮಥುರಾದ ಶಾಹಿ ದರ್ಗಾ ಮಸೀದಿ, ವಾರಣಾಸಿಯ ಜ್ಞಾನವಾಪಿ ಮಸೀದಿ, ಸಂಭಾಲ್ನ ಸಂಭಾಲ್ನ ಜಾಮಾ ಮಸೀದಿ ಮತ್ತು ರಾಜಸ್ಥಾನದ ಅಜ್ಮೀರ್ನಲ್ಲಿರುವಂತಹ ಖ್ವಾಜಾ ಮೊಯಿನುದ್ದೀನ್ ಚಿಸ್ತಿ ದರ್ಗಾ, ಈ ನಾಲ್ಕರಲ್ಲಿರುವಂಥ ಸಾಮ್ಯತೆಗಳೇನು ಅನ್ನುವಂಥ ನಿಮಗೆ ನಾನು ಪ್ರಶ್ನೆ ಮಾಡೋಕ್ಕೆ ಹೋಗಲ್ಲ, ಸುಮ್ಮನೆ ಕೇಳ್ತಾ ಹೋದರೆ, ಚರ್ಚೆ ಮಾಡ್ತಾ ಹೋದರೆ ದಿನನಿತ್ಯ ಪತ್ರಿಕೆ ಓದ್ತಿರೋರಿಗೆ ಗೊತ್ತಾಗುತ್ತೆ ಏನು ಸಾಮ್ಯತೆ ಇದೆ ಅಂತ ಹೇಳ್ಬಿಟ್ಟು. ಒಂದು ಸಾಮ್ಯತೆ ಮಥುರಾದ ಶಾಹಿ ದರ್ಗಾ ಮಸೀದಿ, ವಾರಣಾಸಿಯ ಜ್ಞಾನವಾಪಿ ಮಸೀದಿ ಮತ್ತು ಸಂಭಾಲ್ನ ಜಾಮಾ ಮಸೀದಿ, ಇವು ಮೂರೂ ಉತ್ತರ ಪ್ರದೇಶದಲ್ಲಿರುವಂಥವು ಒಂದು ಸಾಮ್ಯತೆ. ಅಜ್ಮೀರ್ನಲ್ಲಿರುವಂಥದ್ದು ರಾಜಸ್ಥಾನದಲ್ಲಿರುವಂಥದ್ದು ಅಜ್ಮೀರ್ನ ಖ್ವಾಜಾ ಮೊಯಿನುದ್ದೀನ್ ಚಿಸ್ತಾ ಮಸೀದಿ. ಮತ್ತೊಂದು ಸಾಮ್ಯತೆ ಇದೆ ಅಂತ ಕೂಡ ನೀವೇ ಹೇಳ್ತೀರಿ. ಏನು ಅಂತಂದರೆ, ಈ ನಾಲ್ಕು ಕಡೆಗೆ ಮುಂಚೆ ದೇವಸ್ಥಾನ ಇತ್ತು, ಮಸೀದಿ ಕೆಳಗಡೆಗೆ ದೇವಸ್ಥಾನ ಇತ್ತು. ಮೊಘಲರ ಕಾಲದಲ್ಲಿ ಹದಿನಾರನೇ ಶತಮಾನದಲ್ಲಿ ಆ ದೇವಸ್ಥಾನವನ್ನು ಕೆಡವಿ ಮಸೀದಿ ಕಟ್ಟಿಸಿದ್ದಾರೆ ಎನ್ನುವಂತಹ ತಕರಾರು ಅರ್ಜಿಯನ್ನು ಸಿಟಿ ಸಿವಿಲ್ ಕೋರ್ಟಲ್ಲಿ, ಅಲಹಾಬಾದ್ ಹೈಕೋರ್ಟಲ್ಲಿ ಅರ್ಜಿ ಸಲ್ಲಿಸಲಾಗುತ್ತೆ. ಇದು ಮುಕ್ ಬಹುಮುಖ್ಯ ಸಾಮ್ಯತೆ. ಹರಿಶಂಕರ್ ಜೈನ್ ಮತ್ತು ಉತ್ತರ ಪ್ರದೇಶದವರು ಮತ್ತು ಅವ್ರ ಮಗರಾದಂಥ ವಿಷ್ಣು ಶಂಕರ್ ಜೈನ್, ವಿಷ್ಣು ಶಂಕರ್ ಜೈನ್ ಎನ್ನುವರು ವಕೀಲರು. ಇವರು ಮಥುರಾದ ಶಾಹಿ ದರ್ಗಾ ಮಸೀದಿ, ವಾರಣಾಸಿಯ ಜ್ಞಾನವಾಪಿ ಮಸೀದಿ ಮತ್ತು ಸಂಭಾಲ್ನ ಜಾಮಾ ಮಸೀದಿ ಕುರಿತಂತೆ ಅರ್ಜಿ ಸಲ್ಲಿಸ್ತಾರೆ ಇವರು. ಇನ್ನು ಅಜ್ಮೀರ್ನಲ್ಲಿರುವಂತಹ ಖ್ವಾಜಾ ಮೊಯಿನುದ್ದೀನ್ ಚಿಸ್ತಾ ದರ್ಗಾಗೆ ವಿಷ್ಣುಗುಪ್ತ ಎನ್ನುವರು ಅರ್ಜಿ ಸಲ್ಲಿಸ್ತಾರೆ. ಈ ಶಾಹಿ ದರ್ಗಾ ಮಸೀದಿಗೆ ಕುರಿತಂತೆ ಏನು ಅರ್ಜಿ ಸಲ್ಲಿಸ್ತಾರೆ, ಅಲ್ಲಿ ಮುಂಚೆ ದೇವಸ್ಥಾನ ಇತ್ತು ಅಂತ ಹೇಳ್ಬಿಟ್ಟು ಮಥುರಾದಲ್ಲಿ ಮಥುರಾದಲ್ಲಿ ಕೃಷ್ಣ ದೇವಸ್ಥಾನ ಭಾಳ ಪ್ರಖ್ಯಾತಿ ಹೊಡೆದಿರುವಂಥದ್ದು. ಅದರ ಪಕ್ಕದಲ್ಲಿರುವಂಥ ಶಾಹಿ ಮಸೀದಿ ದರ್ಗಾ ಅದು ಕೂಡ ಮಸೀದಿಯಾಗಿತ್ತು, ಸರಿ ದೇವಸ್ಥಾನ ಆಗಿತ್ತು ಅಂತ ಏನು ಅರ್ಜಿ ಸಲ್ಲಿಸ್ತಾರೆ. ಅಲಹಾಬಾದ್ ಹೈಕೋರ್ಟು ಸಮೀಕ್ಷೆಗೆ ಅನುಮತಿ ಕೊಡ್ತದೆ. ಹೌದು, ನೀವು ಸಮೀಕ್ಷೆ ಮಾಡಿ, ಅಲ್ಲಿ ಮುಂಚೆ ದೇವಸ್ಥಾನ ಇದೆಯೋ ಇಲ್ಲವೋ ಗೊತ್ತಿಲ್ಲ, ಸಮೀಕ್ಷೆ ಮಾಡಿ ಅಂತ ಹೇಳ್ಬಿಟ್ಟು ಸಿಟಿ ಸಿವಿಲ್ ಕೋರ್ಟ್ ಅನುಮತಿ ಕೊಡುತ್ತೆ. ಇದನ್ನು ಅಲಹಾಬಾದ್ ಹೈಕೋರ್ಟ್ನಲ್ಲಿ ಪ್ರಶ್ನೆ ಮಾಡ್ತಾರೆ. ಅಲಹಾಬಾದ್ ಹೈಕೋರ್ಟ್ ಕೂಡ ಸಮೀಕ್ಷೆಗೆ ಅನುಮತಿ ಕೊಡುತ್ತೆ. ಇದನ್ನು ಪ್ರಶ್ನಿಸ್ಬಿಟ್ಟು ಸ್ಟೇ ಆರ್ಡರ್ ಕೊಡಬೇಕಂತ ಹೇಳ್ಬಿಟ್ಟು ಸುಪ್ರೀಂ ಕೋರ್ಟಲ್ಲಿ ಸ್ಟೇ ಆರ್ಡರ್ ಕೊಡ್ಬೇಕಂತ ಹೇಳ್ಬಿಟ್ಟು ಮರಳಿ ಆ ಮ ಮಸೀದಿ ಮಂಡಳಿಯವರು ಅರ್ಜಿ ಸಲ್ಲಿಸ್ತಾರೆ. ಸುಪ್ರೀಂ ಕೋರ್ಟು ಸ್ಟೇ ಆರ್ಡರ್ ಕೊಡೋದಕ್ಕೆ ನಿರಾಕರಿಸುತ್ತೆ. ಅಂದರೆ ತನಿಖೆ ನಡೆಸೋದಕ್ಕೆ, ಸಮೀಕ್ಷೆ ಮಾಡೋದಕ್ಕೆ ಸ್ಟೇ ಆರ್ಡರ್ ಕೊಡೋದಕ್ಕೆ ನಿರಾಕರಿಸುತ್ತೆ. ಇದು ಶಾಹಿ ದರ್ಗಾ ಮಥುರಾದಲ್ಲಿ ಸಂಬಂಧಪಟ್ಟಂತೆ ಹದಿಮೂರು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರಲಾದಂಥದ್ದು. ಅದಕ್ಕೂ ಮತ್ತೊಂದಿರುವಂಥದ್ದು ವಾರಣಾಸಿಯ ಜ್ಞಾನವಾಪಿ ಮಸೀದಿ. ಈ ವಾರಣಾಸಿಯ ಜ್ಞಾನವಾಪಿ ಮಸೀದಿ ಭಾಳ ಹಿಂದಿನ ಒಂದು ಇಪ್ಪತ್ತು ಮೂವತ್ತು ವರ್ಷಗಳ ಹಿಂದೆ ಹಿಂದಿನಿಂದಲೂ ನಡೀತಾ ಬಂದಂಥ ಅಂತ ಒಂದು ವ್ಯಾಜ್ಯ ಅದು. ಅಲ್ಲಿಯೂ ಸಹ ಈ ವಿಷ್ಣು ಶಂಕರ್ ಜೈನ್ ಮತ್ತು ಅವ್ರ ತಂದೆಯಾದಂಥ ಹರಿಶಂಕರ್ ಜೈನ್ ಅವರು ಸಿಟಿ ಸಿವಿಲ್ ಕೋರ್ಟಲ್ಲಿ ಅರ್ಜಿ ಸಲ್ಲಿಸ್ತಾರೆ. ಆಗ ಇನ್ನದು ಅರ್ಜಿ ಚರ್ಚೆಗಳು ನಡೀತಾ ಇರುವಂಥ ಸಂದರ್ಭದಲ್ಲಿ ನಂತರ ಸಿಟಿ ಸಿವಿಲ್ ಕೋರ್ಟ್ಗೆ ಸಮೀಕ್ಷೆ ಮಾಡೋಕ್ಕೆ ಎ ಎಸ್ I ಪುರಾತತ್ವ ಇಲಾಖೆಗೆ ಅನುಮತಿ ಕೊಡುತ್ತೆ. ಹೋಗಿ ಸಮೀಕ್ಷೆ ಮಾಡಿ ಅಲ್ಲಿ ಮಸೀದಿ ಮಸೀದಿ ಕೆಳಗಡೆಗೆ ದೇವಸ್ಥಾನ ಇದೆಯಂತೆ, ಅದನ್ನು ಪರೀಕ್ಷಿಸಿ ಅಂತ ಹೇಳ್ಬಿಟ್ಟು ಅನುಮತಿ ಕೊಡುತ್ತೆ. ಈ ಅನುಮತಿಗೆ ಮಲ್ಲಿ ಮತ್ತೆ ಅಲಹಾಬಾದ್ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸ್ತಾರೆ. ಅಲಹಾಬಾದ್ ಹೈಕೋರ್ಟ್ ಸ್ಟೇ ಕೊಡೋಕ್ಕೆ ನಿರಾಕರಿಸುತ್ತೆ. ನಂತರ ಸುಪ್ರೀಂ ಕೋರ್ಟಿಗೆ ಅರ್ಜಿ ಸಲ್ಲಿಸ್ತಾರೆ. ಸುಪ್ರೀಂ ಕೋರ್ಟಲ್ಲಿ ವಿಚಾರಣೆ ನಡೀತಾ ಇದೆ. ಇನ್ನು ಮೂರನೇದಾಗಿರುವಂಥದ್ದು ಮೊನ್ನೆ ನವೆಂಬರ್ ಹತ್ತೊಂಬತ್ತರಂದು ಬಂದಂತಹ ಅರ್ಜಿ. ನವೆಂಬರ್ ಹತ್ತೊಂಬತ್ತರಂದು ಸಂಭಾಲ್, ಉತ್ತರ ಪ್ರದೇಶದಲ್ಲಿರುವಂತಹ ಸಂಭಾಲ್ನಲ್ಲಿರುವಂತಹ ಜಾಮಾ ಮಸೀದಿಯನ್ನು ಸಮೀಕ್ಷೆ ಮಾಡ್ಬೇಕಂತ ಹೇಳ್ಬಿಟ್ಟು ಸಿಟಿ ಸಿವಿಲ್ ಕೋರ್ಟಲ್ಲಿ ಅರ್ಜಿ ಸಲ್ಲಿಸ್ತಾರೆ. ಇಲ್ಲಿ ಏನು ತಮಾಷೆ ಅಂತಂದರೆ, ಹತ್ತೊಂಬತ್ತನೇ ತಾರೀಕು ನವೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸಿಟಿ ಸಿವಿಲ್ ಕೋರ್ಟಲ್ಲಿ ಅರ್ಜಿ ಸಲ್ಲಿಸ್ತಾರೆ ಇವರೇ ತಂದೆ ಮತ್ತು ಮಗ. ಅರ್ಜಿ ಸಲ್ಲಿಸಿದ ದಿನದಿಂದನೇ ಕೊಂಚವೂ ತಡ ಮಾಡದೆ ವಿಚಾರಣೆ ಕೈಗೆತ್ಕೊಂಡ್ಬಿಡುತ್ತೆ ಸಿಟಿ ಸಿವಿಲ್ ಕೋರ್ಟು. ತಾತ್ಕಾಲಿಕವಾಗಿ ಕೂಡ ಅದನ್ನು ಹಿಂದೆ ಸ್ವಲ್ಪ ಮುಂದೂಡೋದಿಲ್ಲ. ವಿಚಾರಣೆನ ಅದೇ ದಿನ ಅರ್ಜಿ ಸಲ್ಲಿಸಿದ ನವೆಂಬರ್ ಹತ್ತೊಂಬತ್ತು ಹತ್ತೊಂಬತ್ತನೇ ತಾರೀಕು ನವೆಂಬರ್ ಅಂತೆ ವಿಚಾರಣೆಗೆ ಕೈ ಕೆತ್ಕೊಂಡು ಬಿಡುತ್ತೆ ಮತ್ತು ತುರ್ತಾಗಿ ಸಮೀಕ್ಷೆ ನಡೆಸ್ಬೇಕಂತ ಹೇಳ್ಬಿಟ್ಟು ಅನುಮತಿಗೆ ಆದೇಶ ಕೊಡುತ್ತೆ. ಒಂದು ಗಂಟೆ ಒಳಗಡೆಗೆ ಇವರು ಆದೇಶ ಕೊಟ್ಟು ಸೊ ಸಿಟಿ ಸಿವಿಲ್ ಕೋರ್ಟ್ ಏನಂತ ಸಮೀಕ್ಷೆ ನಡೆಸ್ಬೇಕಂತ ಒಂದು ಗಂಟೆ ಒಳಗಡೆ ಅಧಿಕಾರಿಗಳು ಮಸೀದಿ ಹತ್ರ ಬರ್ತಾರೆ ಸಮೀಕ್ಷೆಗೆ. ಅಂದರೆ ಎಷ್ಟು ತುರ್ತಾಗಿ ಘಟನೆಗಳು ನಡೀತವೆ ಅಂತಂದರೆ, ಹತ್ತೊಂಬತ್ತು ನವೆಂಬರ್ ಅರ್ಜಿ ಸಲ್ಲಿಸ್ತಾರೆ, ಅದೇ ದಿನದಂದು ವಿಚಾರಣೆಗೆ ತಗೊಳ್ತಾರೆ, ತುರ್ತಾಗಿನೇ ಮತ್ತೊಂದು ಆದೇಶ ಕೊಟ್ಬಿಟ್ಟು ಅಧಿಕಾರಿಗಳಿಗೆ ಸಮೀಕ್ಷೆ ಮಾಡಿ ಅಂತ ಹೇಳ್ತಾರೆ. ಅಧಿಕಾರಿಗಳು ಹೇಳಿದ ದಿನದಂದೇ ಮಸೀದಿ ಬಳಿಗೆ ಸಮೀಕ್ಷೆಗೆ ಬರ್ತಾರೆ, ಎಲ್ಲಿ? ಸಂಭಾಲ್ನಲ್ಲಿ. ಅದಾದ ನಂತರ ಈ ಇಪ್ಪತ್ನಾಲ್ಕು ನವೆಂಬರ್ ರಂದು ಎರಡನೇ ಸುತ್ತಿಗೆ ಸಮೀಕ್ಷೆಗೆ ಬರ್ತಾರೆ. ಇವರು ಎರಡನೇ ಸುತ್ತಿಗೆ ಸಮೀಕ್ಷೆಗೆ ಬಂದಾಗ ಜನಗಳಿಗೆ ಅನುಮಾನ ಶುರುವಾಗುತ್ತೆ, ಯಾಕೆ ಇವರು ಪದೇ ಪದೇ ಬರ್ತಾ ಇದ್ದಾರೆ, ಕೋರ್ಟ್ ಆರ್ಡರ್ ಇರೋದು ನಿಜ, ಆದರೆ ಒಂದ್ಸಲ ಬಂದು ಮತ್ತೆ ಯಾಕೆ ಬರ್ತಿದ್ದಾರೆ ಅಂತ ಅನುಮಾನ ಶುರುವಾಗುತ್ತೆ. ಆ ನಂತರ ಅಲ್ಲಿ ಒಂದು ವಜೂಖಾನ್ ಅಂತ ಏನಿರುತ್ತೆ ಮಸೀದಿ ಒಳಗಡೆಗೆ, ಆ ನೀರು ನಮಾಜ್ಗಿಂತ ಮುಂಚೆ ಮುಖ ತೊಳ್ಕೊಳ್ಳೋಕ್ಕೆ ಶುದ್ಧೀಕರಣಕ್ಕೆ ಇರುವಂಥ ನೀರಿರುತ್ತೆ. ಆ ವಜೂಖಾನಲ್ಲಿರುವಂಥ ನೀರನ್ನು ಸಂಪೂರ್ಣವಾಗಿ ಹೊರಗೆ ಚೆಲ್ತಾರೆ. ಯಾಕಂದರೆ ಆ ವಜೂಖಾನ್ ಕೆಳಗಡೆ ಶಿವಲಿಂಗ ಇರ್ಬೋದು ಅನ್ನುವಂಥ ಮತ್ತೊಂದು ಅನುಮಾನಗಳು ಶುರುವಾಗ್ತವೆ. ಹೊರಗೆ ಚೆಲ್ತಾರೆ. ನೀರು ಹೊರ ಹರಿತಿರೋದನ್ನು ನೋಡಿ ಜನಗಳು ಅನುಮಾನ ಪಟ್ಟು ಮತ್ತು ಉದ್ವಿಗ್ನಗೊಂಡು ಅಲ್ಲಿ ಗಲಾಟೆ ಶುರುವಾಗುತ್ತೆ, ಗಲಭೆ ಶುರುವಾಗುತ್ತೆ. ನಾಲ್ಕು ಜನ ತೀರ್ಕೊಳ್ತಾರೆ. ಅದು ಗಲಭೆಯಲ್ಲಿ, ಗೋಲಿಬಾರಲ್ಲಿ. ಇದು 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 ಸಂಭಾಲ್ನಲ್ಲಿ ನಡೆದಂಥದ್ದು. ಇನ್ನೂ ಅದೊಂದು ದೊಡ್ಡ ವಿವಾದವಾಗಿ, ಗಲಭೆಯಾಗಿ ಉಳ್ಕೊಂಡಿದೆ. ಅದಕ್ಕಿನ್ನೂ ವಿಚಾರಣೆ ಕೂಡ ನಡೆಸ್ತಾ ಇಲ್ಲ. ಸದ್ಯಕ್ಕೆ ಸುಪ್ರೀಂ ಕೋರ್ಟ್ ಸ್ಟೇ ಆರ್ಡರ್ ಕೊಟ್ಟಿದೆ ಈ ವಿಷಯ ಕುರಿತಂತೆ. ಸ ಈ ಕೂಡಲೇ ಅದನ್ನು ತನಿಖೆ ಏನು ಸಮೀಕ್ಷೆ ಮಾಡಬೇಡಿ, ಮುಂದೆ ಹೇಳುವವರೆಗೂ ಅಂತ, ಮತ್ತು ಅಲ್ಲಿರುವ ಅಧಿಕಾರಿಗಳು ಕೂಡ ತನಗೆ ಮಾಹಿತಿ ಕೊಡಲಿಕ್ಕೆ, ಮುಚ್ಚಿದ ಲಕೋಟೆಯಲ್ಲಿ ಮಾಹಿತಿ ಕೊಡಲಿಕ್ಕೆ ಹೇಳಿದೆ. ಇದು ಹಾಗೆ ಕೆಲವೇ ದಿನ, ಕೆಲವೇ ವಾರಗಳಲ್ಲಿ ಇಪ್ಪತ್ತೇಳು ನವೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ರಾಜಸ್ಥಾನದ ಸಿಟಿ ಸಿವಿಲ್ ಕೋರ್ಟಲ್ಲಿ ವಿಷ್ಣುಗುಪ್ತ ಎನ್ನುವಂಥವರು ಖ್ವಾಜಾ ಮೊಯಿನುದ್ದೀನ್ ಚಿಸ್ತಾ ದರ್ಗಾ ಏನಿದೆ ಅಜ್ಮೀರ್ನ ಭಾಳ ಪ್ರಖ್ಯಾತಿಯಾದಂಥ ದರ್ಗಾ, ಅದನ್ನು ತನಿಖೆ ಮಾಡಬೇಕಂತ ಹೇಳ್ಬಿಟ್ಟು ಅರ್ಜಿ ಸಲ್ಲಿಸ್ತಾರೆ. ಅದಕ್ಕೂ ಕೂಡ ತುರ್ತಾಗಿ ನೋಟಿಸ್ ಕಳಿಸ್ತಾರೆ. ಅಂದರೆ ನಾವು ಇಡೀ ಈ ಶಾಹಿ ದರ್ಗಾ, ಜ್ಞಾನವ್ಯಾಪಿ ದರ್ಗಾ, ಸಂಭಾಲ್ ದರ್ಗಾ ಮಸೀದಿ ಮತ್ತು ಅಜ್ಮೀರ್ನ ಚಿಸ್ತಾ ದರ್ಗಾ, ಈ ನಾಲ್ಕರಲ್ಲಿಯೂ ಇರುವಂಥ ಮತ್ತೊಂದು ಸಾಮ್ಯತೆ ಏನು ಅಂತಂದರೆ, ಸಿಟಿ ಸಿವಿಲ್ ಕೋರ್ಟ್ ಆಗಿರ್ಬೋದು, ಹೈಕೋರ್ಟ್ ಆಗಿರ್ಬೋದು, ಆ ಅರ್ಜಿಯನ್ನು ಸ್ವೀಕರಿಸ್ತಾರೆ, ಆ ಕೂಡಲೇ ಸಮೀಕ್ಷೆಗೆ ಅನುಮತಿ ಕೊಡ್ತಾರೆ. ಇದು ಎಲ್ಲರಿಗೂ ಆಶ್ಚರ್ಯ, ಆತಂಕ ಮತ್ತು ಕಳವಳಕಾರಿ ಆಗಿರುವಂಥದ್ದು. ಯಾಕೆ ಕಳವಳಕಾರಿ ಆಗುತ್ತೆ ಅನ್ನೋದು ಒಂದು ಪ್ರಶ್ನೆ ಇದೆ. ಯಾಕಂದರೆ ಮಸೀದಿ ಇದೆ, ಮಸೀದಿ ಪಾಡಿಗಿಂದ ನಾನ್ನೂರು ಐನೂರು ವರ್ಷಗಳಿಂದ ಅಲ್ಲ ನಮಾಜ್ ಮಾಡ್ತಿರ್ತಾರೆ, ದರ್ಗಾಗೆ ಹಿಂದೂಗಳು ಬರ್ತಾರೆ, ಮುಸ್ಲಿಮರು ಬರ್ತಾರೆ, ಅದನ್ನು ಕೆಡವಬೇಕನ್ನೋದು ಯಾವ ತರ್ಕ ಎನ್ನುವಂಥದ್ದು ಪ್ರಶ್ನೆ ಎಲ್ಲರಲ್ಲಿರುವಂಥದ್ದು ಮೊದಲನೇ ಕಳವಳಕಾರಿ. ಎರಡನೇ ಕಳವಳಕಾರಿಯಾದಂಥ ಅಂಶ ಏನಂತಂದರೆ, ಹತ್ತೊಂಬತ್ತು ನೂರ ತೊಂಬತ್ತೊಂದರ ಆ್ಯಕ್ಟ್ ಏನು ನೈನ್ಟೀನ್ ನೈಂಟಿ ಒನ್ ಏನು ಆ್ಯಕ್ಟ್ ಇದೆಯಲ್ಲ, ಪೂಜಾ ಸ್ಥಳಗಳ ಸಂರಕ್ಷಣಾ ಕಾಯ್ದೆ, ಪೂಜಾ ಸ್ಥಳಗಳ ವಿಶೇಷ ಪ್ರಾವಿಷನ್ ಸಂರಕ್ಷಣಾ ಕಾಯ್ದೆ ನೈನ್ಟೀನ್ ಏಯ್ಟಿ ಒನ್ ಆ್ಯಕ್ಟ್ ಏನಿದೆ, ಆ ಆ್ಯಕ್ಟ್ ಆ ಆ್ಯಕ್ಟ್ ಪ್ರಕಾರ ಹದಿನೈದು ಆಗಸ್ಟ್ ಹತ್ತೊಂಬತ್ತು ನೂರ ನಲವತ್ತೇಳಕ್ಕಿಂತಲೂ ಮುಂಚೆ ಏನೇನು ಸ್ಟೇಟಸ್ ಕೋ ಅಂತ ಕರಿತೀವಿ, ಏನೇನು ಸ್ಥಿತಿ ಇತ್ತು ವಾಸ್ತವವಾಗಿ ಅದನ್ನು ಹಾಗೆ ಮುಂದುವರ್ಸ್ಕೊಂಡು ಹೋಗ್ಬೇಕೆನ್ನುವಂಥದ್ದು ಆ ಕಾಯ್ದೆ. ಅಂದರೆ ಹತ್ತು ಆಗಸ್ಟ್ ಹದಿನೈದು ಹತ್ತೊಂಬತ್ತು ನೂರ ನಲವತ್ತೇಳಕ್ಕಿಂತಲೂ ಮುಂಚೆ ಅಲ್ಲಿ ದೇವಸ್ಥಾನವಿದ್ದರೆ ಅದು ದೇವಸ್ಥಾನವಂತಲೇ ಪರಿಗಣಿಸಬೇಕಾಗತ್ತೆ, ಮಸೀದಿ ಇದ್ದರೆ ಮಸೀದಿ ಅಂತಲೂ ಪರಿಗಣಿಸಬೇಕಾಗತ್ತೆ, ಅಥವಾ ಚರ್ಚ್ ಇದ್ದರೆ ಚರ್ಚ್ ಅಂತಲೇ ಪರಿಗಣಿಸಬೇಕಾಗತ್ತೆ. ಇದು ಹತ್ತೊಂಬತ್ತು ನೂರ ತೊಂಬತ್ತೊಂದರ ಪೂಜಾ ಸ್ಥಳಗಳ ಸಂರಕ್ಷಣಾ ಕಾಯ್ದೆ, ವಿಶೇಷ ಪ್ರಾವಿಷನ್, ಸ್ಪೆಷಲ್ ಪ್ರಾವಿಷನ್ ಕಾಯ್ದೆ ಇದು. ಹೀಗಾಗಿ ಹತ್ತೊಂಬತ್ತು ನೂರ ಅದು ಅದು ಅಲ್ಲಿರೋ ತಕರಾರು ಇದು ಬಾಬ್ರಿ ಮಸೀದಿ ವಿಷಯಕ್ಕೆ ಯಾಕೆ ಅನ್ವಯಿಸ್ತಿಲ್ಲ ಅಂತಂದರೆ, ಬಾಬ್ರಿ ಮಸೀದಿಗೆ ಅದಕ್ಕಿಂತ ಮುಂಚೆ ಅರ್ಜಿ ವಿಚಾರಣೆ ನಡೀತಿರೋದ್ರಿಂದ ಅದಕ್ಕೆ ಅನ್ವಯಿಸ್ತಿಲ್ಲ. ಮಿಕ್ಕಂತೆ ಎಲ್ಲ ಪೂಜಾ ಸ್ಥಳಗಳಿಗೆ ಮಸೀದಿ ಆಗಿರ್ಬೋದು, ದೇವಸ್ಥಾನ ಆಗಿರ್ಬೋದು, ಚರ್ಚ್ ಆಗಿರ್ಬೋದು, ಸ್ಟೇಟಸ್ ಕೋ ಮೇಂಟೈನ್ ಮಾಡಬೇಕು. ಆ ನಂತರ ಹತ್ತೊಂಬತ್ತು ನೂರ ನಲವತ್ತೇಳು ಹದಿನೈದರ ನಂತರ ಏನಾದರೂ ದೇವಸ್ಥಾನ, ಮಸೀದಿ, ಚರ್ಚ್ ಕಟ್ಟಿದ್ರೆ ಅದಕ್ಕೆ ಬಗ್ಗೆ ವಿಚಾರಣೆ ನಡೆಸ, ಅದಕ್ಕೆ ಮುಂಚಿರುವಂಥ ದೇವಸ್ಥಾನಗಳಿಗೆ ಮಸೀದಿ ಚಲಿಸುವಲ್ಲಿ ಅಂತಿಲ್ಲ ಅಂತನ್ನುವಂಥದ್ದು ಕಾಯ್ದೆ ಇದೆ. ಆ ಕಾಯ್ದೆಯನ್ನು ಎಲ್ಲರೂ ಗೌರವಿಸಬೇಕಾಗತ್ತೆ. ಯಾಕಂದರೆ ನ್ಯಾಯಾಂಗ ಕೂಡ ಆ ಕಾಯ್ದೆಯನ್ನು ಒಪ್ಕೊಂಡಿದೆ. ಯಾಕೆಂತಂದರೆ ಹತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಾಬರಿ ಮಸೀದಿ ಪರ ರಾಮ ಜನ್ಮಭೂಮಿ ಬಾಬರಿ ಮಸೀದಿ ವಿವಾದ ಸಂದರ್ಭದಲ್ಲಿ ತೀರ್ಪು ಕೊಟ್ಟಂಥ ಐದು ಸದಸ್ಯರ ಸುಪ್ರೀಂ ಕೋರ್ಟ್ನ ನ್ಯಾಯ ಸಂವಿಧಾನ ಪೀಠವು ಈ ಮ ರಾಮ ಮಂದಿರ ಕಟ್ಟೋದಕ್ಕೆ ಅನ ಅನುಮತಿ ಕೊಡುತ್ತೆ. ಅದೇ ಸಂದರ್ಭದಲ್ಲಿ ಅಲ್ಲಿ ಮುಂಚೆ ಅಲ್ಲಿ ದೇವಸ್ಥಾನ ಇತ್ತು, ಬಾಬರಿ ಮಸೀದಿ ಅಂತ ಸಾಕ್ಷಿ ಇಲ್ಲ ಅಂತ ಹೇಳುತ್ತೆ. ಆದರೆ ಜನರ ಭಾವನೆಗಳು ಮುಖ್ಯ ಆಗ್ತವೆ ಮತ್ತು ಅಲ್ಲಿ ರಾಮ ಮಂದಿರ ಮಸೀದಿ ಕಟ್ಟಕ್ಕೆ ಅನುಮತಿನೂ ಕೊಡುತ್ತೆ ಮತ್ತು ಒಂದು ಎಲ್ಲೋ ದೂರದಲ್ಲಿ ಮಸೀದಿಗೆ ಸ್ಥಳ ಕೊಡಬೇಕಂತ ಹೇಳುತ್ತೆ. ಇದೆಲ್ಲ ಆ ಚರ್ಚೆ, ಅದು ಎಲ್ಲ ಚರ್ಚೆ ಆಗಿರೋ ವಿಷಯ. ಆದರೆ ಆ ವಿಚಾರಣೆ ಸಂದರ್ಭದಲ್ಲಿ ಐದು ಜ ಐದು ನ್ಯಾಯಮೂರ್ತಿಗಳ ಸಂವಿಧಾನ ಪೀಠ ಏನು ಹೇಳುತ್ತಂದ್ರೆ, ಹತ್ತೊಂಬತ್ತು ನೂರ ತೊಂಬತ್ತೊಂದರ ಪೂಜಾ ಸ್ಥಳಗಳ ಸಂರಕ್ಷಣಾ ಕಾಯ್ದೆ, ಸ್ಪೆಷಲ್ ಪ್ರಾವಿಷನ್ ಕಾಯ್ದೆ ಏನಿದೆ ಅದನ್ನೊಂದು ಪುರಸ್ಕರಿಸ್ಬಿಟ್ಟು ಮಾತಾಡ್ತಾ ಹೇಳುತ್ತೆ. ಈ ಕಾಯ್ದೆ ದೇಶದ ಸೆಕ್ಯುಲರ್ ತತ್ವವನ್ನು ಆಧರಿಸಿದೆ, ಅದನ್ನು ರಕ್ಷಿಸುತ್ತದೆ. ಈ ಕಾಯ್ದೆ ದೇಶದ ಸೆಕ್ಯುಲರ್ ತತ್ವವನ್ನು ರಕ್ಷಿಸುತ್ತದೆ. ಹತ್ತ ಆ ನಂತರ ಒಂದು ಪ್ರಕರಣವನ್ನು ಕೋಟ್ ಮಾಡ್ತಾರೆ. ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರ ಇಸ್ಮಾಯಿಲ್ ಫರೂಕಿ ಇತರರು ವರ್ಸಸ್ ಕೇಂದ್ರ ಸರ್ಕಾರ ಮತ್ತು ಇತರರ ಆ ತೀರ್ಪಿನಲ್ಲಿ ಇತಿಹಾಸ ಮತ್ತು ಅದರ ತಪ್ಪುಗಳನ್ನು ಮಾನದಂಡವಾಗಿ ಮತ್ತು ಬ ತಪ್ಪುಗಳನ್ನು ವರ್ತಮಾನದಲ್ಲಿ ಮತ್ತು ಭವಿಷ್ಯದ ಕುರಿತಂತೆ ಮಾನದಂಡವಾಗಿ ಬ ಬಳಸಬಾರ್ದಂತ ಅವರು ಉದಾಹರಿಸಿದ್ದಾರೆ. ಹೀಗಾಗಿ ಮೊಘಲರ ಕಾಲದ ದಾಳಿಗಳ ನೆಪದಲ್ಲಿ ಹಿಂದೂ ದೇವಾಲಯ ಹಕ್ಕನ್ನು ಕೋರ್ಟ್ ಪುರಸ್ಕರಿಸಬಾರ್ದು. ಮೊಘಲರ ಕಾಲದಲ್ಲಿ ಆಗಿರೋ ದಾಳಿಗಳನ್ನ ಈಗ ವರ್ತಮಾನದಲ್ಲಿ ಎತ್ಕೊಂಡ್ಬಿಟ್ಟು ಪ್ರಶ್ನೆ ಹಾಕಿದ್ರೆ, ಅರ್ಜಿ ಹಾಕಿ ಅದನ್ನು ಕೋರ್ಟ್ ಪುರಸ್ಕರಿಸಬಾರ್ದು ಅಂತ ಹೇಳ್ಬಿಡ್ತಾ ಹತ್ತೊಂಬತ್ತು ನೂರ ತೊಂಬತ್ತೊಂದರ ಕಾಯ್ದೆಯನ್ನ ಸೆಕ್ಯುಲರ್ ತತ್ವ ಎತ್ತಿಡುತ್ತೆ ಅಂತ ಹೇಳ್ಬಿಟ್ಟು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಾಬ್ರಿ ಮಸೀದಿ ರಾಮ ಜನ್ಮಭೂಮಿ ವಿವಾದ ಪ್ರಕರಣದ ತೀರ್ಪನ್ನು ಕೊಟ್ಟಂತ ಸಂವಿಧಾನ ಪೀಠ ಹೇಳುತ್ತೆ. ಅದೇ ಸ ಆ ಸಂವಿಧಾನ ಪೀಠದಲ್ಲಿ ಚಂದ್ರಚೂಡ್ ಸಹ ಇರ್ತಾರೆ. ನಿವೃತ್ತ ಮುಖ್ಯ ನ್ಯಾಯಮೂರ್ತಿಗಳಾದಂಥ ಚಂದ್ರಚೂಡ್ ಸಹ ಅದರೊಬ್ಬ ಭಾಗವಾಗಿರ್ತಾರೆ. ಆ ನಂತರ ಏನಾಗುತ್ತೆ, ಈ ಕಾಯ್ದೆಯನ್ನು ಪ್ರಶ್ನಿಸ್ಬಿಟ್ಟು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಈ ಕಾಯ್ದೆಯನ್ನು ಪ್ರಶ್ನಿಸಿ ನೈನ್ಟೀನ್ ಏಯ್ಟಿ ಒನ್ ಆ್ಯಕ್ಟ್ ಏನು ಪೂಜಾ ಸ್ಥಳಗಳ ಸಂರಕ್ಷಣಾ ಕಾಯ್ದೆ ವಿಶೇಷ ಪ್ರಾವಿಷನ್ ಅಂತ ಏನಿದೆ, ನೈನ್ಟೀನ್ ಏಯ್ಟಿ ಒನ್ ಕಾಯ್ದೆ ಪ್ರಶ್ನಿಸ್ಬಿಟ್ಟು ಸುಪ್ರೀಂ ಕೋರ್ಟ್ನಲ್ಲಿ ಬಿ ಜೆ ಪಿ ಮತ್ತು ಅಶ್ವಿನಿ ಕುಮಾರ್ ಉಪಾಧ್ಯಾಯ ಎನ್ನುವವರು ಸುಪ್ರೀಂ ಕೋರ್ಟಲ್ಲಿ ಅರ್ಜಿ ಸಲ್ಲಿಸ್ತಾರೆ. ಏನಂತೇಳಿ, ಈ ಕಾಯ್ದೆಯ ಅಧಿಕೃತತೆ ಅದನ್ನು ಅಮಾನ್ಯಗೊಳಿಸಬೇಕು, ಈ ಕಾಯ್ದೆ ಈ ಈ ದೇಶದ ಹಿಂದೂಗಳ ಇದಕ್ಕೆ ಅನುಗುಣವಾಗಿಲ್ಲ ಅನ್ನುವಂಥದ್ದು ರೀತಿಯಲ್ಲಿ ಅರ್ಜಿ ಸಲ್ಲಿಸ್ತಾರೆ. ಕಾಯ್ದೆಯನ್ನು ನೈನ್ಟೀನ್ ಏಯ್ಟಿ ಒನ್ ಆ್ಯಕ್ಟ್ ಕಾಯ್ದೆಯನ್ನು ಅನೂರ್ಜಿತಗೊಳಿಸಿ ಅಂತ ಹೇಳ್ಬಿಟ್ಟು ಅರ್ಜಿ ಸಲ್ಲಿಸ್ತಾರೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಅರ್ಜಿ ಸಲ್ಲಿಸಲಾಗುತ್ತೆ. ನಾಲ್ಕು ವರ್ಷಗಳಾಗ್ತವೆ, ಇದುವರೆಗೂ ಅದರ ಕುರಿತಂತೆ ಒಂದು ತೀರ್ಪು ಪ್ರಕಟವಾಗಲಿಕ್ಕೆ ಮಾಡಲಿಕ್ಕೆ ಸಾಧ್ಯವಾಗ್ತದೆ ಸುಪ್ರೀಂ ಕೋರ್ಟ್ಗೆ. ಅದರ ಒಂದು ಪ್ರಕರಣದ ವಿಚಾರಣೆದ ಒಂದು ಇದು ನೋಡಿ, ಒಂದು ಕ್ರೊನಾಲಜಿ ನೋಡಿ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಪ್ರಕರಣ ವಿಚಾರಣೆಗೆ ಬಂದರೆ ಹನ್ನೆರಡು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೊಂದರಂದು ಸುಪ್ರೀಂ ಕೋರ್ಟ್ ಕೇಂದ್ರಕ್ಕೆ ನೋಟಿಸ್ ಕಳಿಸುತ್ತೆ. ಆಗ ಮೋದಿ ಸರ್ಕಾರ ಅಧಿಕಾರದಲ್ಲಿರುವಂಥದ್ದು, ಎರಡನೇ ಸರ್ಕಾರ ನೋಟಿಸ್ ಕಳಿಸುತ್ತೆ, ನಿಮ್ಮ ನಿಮ್ಮ ಪ್ರತ್ಯುತ್ತರ ಕೊಡಿ ಅಂತ ಹೇಳ್ಬಿಟ್ಟು. ಮತ್ತೆ ಒಂಬತ್ತು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೆರಡು ಅಂದರೆ ಎರಡೂ ಕಾಲು ಎರಡೂವರೆ ವರ್ಷದ ಒಂದು ಒಂದು ಕಾಲು ಒಂದೂವರೆ ವರ್ಷದ ನಂತರ ಕೇಂದ್ರಕ್ಕೆ ಮತ್ತೊಂದು ನೋಟಿಸ್ ಕೊಟ್ಬಿಟ್ಟು ಎರಡು ವಾರಗಳ ಗಡುವು ಕೊಡ್ತಾರೆ.
ಮೂವತ್ತೊಂದು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತ್ಮೂರರಂದು ಮತ್ತೊಂದು ಹಿಯರಿಂಗ್ ಮಾಡುತ್ತೆ. ಹದಿನೇಳು ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮುಂದಿನ ಹಿಯರಿಂಗ್ ಅಂತ ಹೇಳುತ್ತೆ. ನಂತರ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸೆಲ್ಲಾರ್ ಒಳಗಡೆಗೆ ಪೂಜೆ ಮಾಡ್ಬೋದು ಮಸೀದಿಗೆ ಅಂತ ಹೇಳ್ಬಿಟ್ಟು ಅಲ್ಲಿ ತನಕ ಇನ್ನೂ ವಿಚಾರಣೆ ನಡೀತಾ ಇದೆ. ಇದು ಹತ್ತೊಂಬತ್ತು ನೂರ ತೊಂಬತ್ತೊಂದರ ಪೂಜಾ ಸ್ಥಳಗಳ ಸಂರಕ್ಷಣಾ ಕಾಯ್ದೆ ಕುರಿತಂತೆ. ಹಾಗಿದ್ಮೇಲೆ ಇನ್ನೂ ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ನಡೀತಿರ್ಬೇಕಾದ್ರೆ ಕಾಯ್ದೆಯ ಕುರಿತಂತೆ ಮತ್ತು ಕಾಯ್ದೆ ಇವತ್ತಿಗೂ ಊರ್ಜಿತವಾಗಿರುವುದರಿಂದ ಯಾತಕ್ಕೋಸ್ಕರ ಆ ಕಾಯ್ದೆಯನ್ನ ಮಾನ್ಯ ಮಾಡ್ತಿಲ್ಲ? ಯಾಕೆ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರು ಅಥವಾ ನ್ಯಾಯಮೂರ್ತಿಗಳು ಸಹ ತಕರಾರು ಅರ್ಜಿ ಸಲ್ಲಿಸಿದಾಗ ಹತ್ತೊಂಬತ್ತು ನೂರ ತೊಂಬತ್ತೊಂದರ ಪೂಜಾ ಸ್ಥಳಗಳ ಸಂರಕ್ಷಣಾ ಕಾಯ್ದೆಯನ್ನ ಯಾಕೆ ರೆಫರೆನ್ಸ್ನಲ್ಲಿ ತಗೊಂಡ್ಬಿಟ್ಟು ನೀವು ಹದಿನೇಳು ಹದಿನೈದು ಆಗಸ್ಟ್ ಹತ್ತೊಂಬತ್ತು ನೂರ ನಲವತ್ತೇಳಗಿನ ಮುಂಚೆಗಿಂತ ಎಲ್ಲ ದೇವಸ್ಥಾನ, ಮಸೀದಿ, ಚರ್ಚ್ಗಳನ್ನು ಆಯಾ ಸ್ಟೇಟಸ್ ಕೋ ಮೇಂಟೈನ್ ಮಾಡ್ಕೊಂತ ಯಾಕೆ ಹೇಳ್ತಾ ಇಲ್ಲ ಎನ್ನುವ ಪ್ರಶ್ನೆ ಎಲ್ಲ ನಾಗರಿಕರಿಗೂ ಕಾಡ್ತಾ ಇದೆ. ಇತ್ತೀಚೆಗೆ ದುಷ್ಯಂತ್ ದಾವೆ ಅವರು ದ ವೈರಿನ್ನಲ್ಲಿ ಕರಣ್ ಥಾಪರ್ ಜೊತೆಗೆ ಸ ಸಂದರ್ಶನದಲ್ಲಿ ಒಂದು ಭಾವುಕರಾಗಿ ಅತ್ತಿದ್ದು ಕೂಡ ನೋಡ್ತಾ ಇದ್ವಿ. ಹೇಗೆ ಈ ದೇಶವನ್ನು ಎಲ್ಲಿಗೆ ತಗೊಂಡು ಹೋಗ್ತಾ ಇದ್ದಾರೆ, ಮಸೀದಿಗಳನ್ನು ಹೊಡಿತಾ ಹೋದ್ರೆ ಈ ದೇಶದಲ್ಲಿ ಯಾವ ಮಸೀದಿನೂ ಉಳಿಸಕ್ಕೆ ಸಾಧ್ಯ ಆಗೋದಿಲ್ಲ. ಇದು ಅಲ್ಪಸಂಖ್ಯಾತರ ಮೇಲೆ ದಾಳಿ ಮಾತ್ರವಲ್ಲ, ಮಾನವೀಯತೆ, ನಾಗರಿಕತೆ, ಘನತೆಯ ಮೇಲೆ ನಡೆಸಿದಂಥ ದಾಳಿ ಎನ್ನುವಂಥದ್ದು ದುಷ್ಯಂತ್ ದವೆ ಅವರು ಮಾತ್ರ ಅಲ್ಲ, ಎಲ್ಲ ದೇಶದ ಪ್ರಜಾಪ್ರಭುತ್ವವಾದಿಗಳ ಒಂದು ಆತಂಕ ಆಗಿತ್ತು. ಕಾಯ್ದೆ ಇದೆ, ಕಾಯ್ದೆ ಇದ್ದಲ್ಲೂ ಕೂಡ ರಕ್ಷಣೆ ಮಾಡೋಕ್ಕಾಗ್ತಿಲ್ಲ ಅಂದಮೇಲೆ ಇಲ್ಲಿ ಪ್ರಜಾಪ್ರಭುತ್ವ ಉಳಿಯುತ್ತೆ. ದೇಶದಲ್ಲಿ ಕಾಶ್ಮೀರದಿಂದ ಕನ್ಯಾಕುಮಾರಿ ತನಕ ಇರುವಂಥ ಎಲ್ಲ ಮಸೀದಿಗಳನ್ನು ಇದೇ ರೆಫರೆನ್ಸಲ್ಲಿ ನೀವು ಕೆಡುತ್ತಾ ಹೋಗ್ತೀರ ಅನ್ನುವಂಥ ಪ್ರಶ್ನೆ ಇವತ್ತಿಗೂ ದೇಶದ ಕೋಟ್ಯಾಂತರ ಪ್ರಜಾಪ್ರಭುತ್ವವಾದಿಗಳು ಕೇಳ್ತಾ ಇದ್ದಾರೆ. ಮತ್ತು ಇದಕ್ಕೆ ಉದಾಹರಣೆಯಾಗಿ ನಾವು ಎರಡ್ ಸಾವಿರದ ಹತ್ತೊಂಬತ್ತರ ರಾಮ ಜನ್ಮಭೂಮಿ ತೀರ್ಪಿನ ರಾಮ ಜನ್ಮಭೂಮಿ ರಾಮ ಮಂದಿರವನ್ನು ಕಟ್ಟೋದಕ್ಕೆ ಕೊಟ್ಟಂತ ತೀರ್ಪು ಕೂಡ ಇದಕ್ಕೆ ಮುಖ್ಯ ಕಾರಣ ಅಂತ ಎಲ್ಲರೂ ಅಭಿಪ್ರಾಯ ಪಡ್ತಾರೆ ಕಾನೂನು ತಜ್ಞರು. ಯಾಕಂದ್ರೆ ಅದೊಂದು ರೆಫರೆನ್ಸ್ ಆಯ್ತು. ಬಾಬರಿ ಮಸೀದಿಯಲ್ಲಿ ಕೂಡ ಮುಂಚೆ ರಾಮ ಮಂದಿರವನ್ನು ಕೆಡವಿಟ್ಟು ಬಾಬರಿ ಮಸೀದಿನ ಕಟ್ಟಲಾಗಿತ್ತು ಎನ್ನುವಂಥ ತೀರ್ಪನ್ನು ಎಲ್ಲರೂ ರೆಫರೆನ್ಸ್ ಮಾಡ್ಬಿಟ್ಟು, ಹಾಗಿದ್ರೆ ಇಲ್ಲಿ ಕೂಡ ಮಂದಿರ ಇದೆ, ಇಲ್ಲಿ ಕೂಡ ಮಂದಿರ ಇದೆ ಅಂತ ಪ್ರಶ್ನೆ ಮಾಡ್ತಾ ಹೋಗ್ತಾರಲ್ಲ ಅಂತ ಹೇಳಿ. ಆದ್ರೆ ಅದು ಅರ್ಜಿಯ ಚುನಾ ವಿಚಾರಣೆ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದಕ್ಕಿಂತ ಮುಂಚೆ ನಡೆದಿದ್ದರಿಂದ ಅದಕ್ಕೆ ತೀರ್ಪು ಕೊಟ್ಟರು ಅಂತ ಒಂದು ವಾದ ಇದೆ, ಅದು ಬೇರೆ ಪ್ರಶ್ನೆ. ಆದ್ರೆ ಅದು ಹೇಗೆ ಟ್ರಿಗ್ಗರ್ ಪಾಯಿಂಟ್ ಆಯ್ತು ಅನ್ನೋದು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕು. ಮತ್ತು ಇನ್ನು ದುಷ್ಯಂತ್ ದವೆ ಅವರು ಭಾವುಕರಾಗಿ ಹೇಳಿದ್ದು ಚಂದ್ರಚೂಡ್ ಅವರ ಅಭಿಪ್ರಾಯದ ಅಭಿಪ್ರಾಯದ ಕುರಿತಂತೆ. ಹದಿನಾಲ್ಕು ಮೇ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಈ ಜ್ಞಾನವಾಪಿ ಪ್ರಕರಣದ ವಿಚಾರಣೆ ನಡೀತಿತ್ತಲ್ಲ ಸುಪ್ರೀಂ ಕೋರ್ಟ್ನಲ್ಲಿ, ಆ ಸಂದರ್ಭದಲ್ಲಿ ಮೂವರು ನ್ಯಾಯಮೂರ್ತಿಗಳ ಸಂವಿಧಾನ ಪೀಠದಲ್ಲಿದ್ದಂಥ ಮುಖ್ಯ ಮುಖ್ಯ ನ್ಯಾಯಮೂರ್ತಿಗಳಾದಂಥ ಚಂದ್ರಚೂಡ್ ಅವರು ವಿಚಾರಣೆ ಸಂದರ್ಭದಲ್ಲಿ ಏನ್ ಹೇಳ್ತಾರೆ ಚಂದ್ರಚೂಡ್ ಅವರು, ಹತ್ತೊಂಬತ್ತು ನೂರ ತೊಂಬತ್ತೊಂದರ ಕಾಯ್ದೆ ಕುರಿತು ಮಾತಾಡ್ತಾ ಜ್ಞಾನವಾಪಿ ಮಸೀದಿ ವಿಚಾರಣೆ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಚಂದ್ರಚೂಡ್ ಅವರು ಹೇಳ್ತಾರೆ, ಆಗ ಮುಖ್ಯ ನ್ಯಾಯಮೂರ್ತಿಗಳಾಗಿದ್ದಂಥವ್ರು, ಈ ಕಾಯ್ದೆ ಪೂಜಾ ಸ್ಥಳವನ್ನು ಬದಲಾಯಿಸುವಂತಿಲ್ಲ, ಹದಿನೈದು ಆಗಸ್ಟ್ ಹತ್ತೊಂಬತ್ತು ನೂರ ನಲವತ್ತೇಳರಿಗಿಂತ ಮುಂಚೆನೆ ಯಾವ ಸ್ಥಿತಿ ಅದೇ ಸ್ಥಿತಿ ಮುಂದುವರ್ಸ್ಬೇಕಂತ ಹೇಳುತ್ತೆ. ಹೌದು, ಅದನ್ನು ನಾನು ಒಪ್ಕೊಳ್ತೀನಿ. ಆದರೆ ಆ ತಕರಾರು ಇರುವಂತಹ ಮಸೀದಿಯನ್ನ ಅಥವಾ ಸ್ಥಳವನ್ನ ಸಮೀಕ್ಷೆ ಮಾಡಲಿಕ್ಕೆ ಇದು ಅಡ್ಡಿಪಡಿಸುವಂತಿಲ್ವಲ್ಲ, ಈ ಕಾಯ್ದೆ ಎಲ್ಲಿಯೂ ಸಮೀಕ್ಷೆ ಮಾಡಬೇಡಿ ಅಂತ ಹೇಳ್ತಾ ಇಲ್ವಲ್ಲ ಎನ್ನುವಂತಹ ಅಭಿಪ್ರಾಯವನ್ನು ತೀರ್ಪನ್ನು ಕೊಡ್ತಾರೆ ಚಂದ್ರಚೂಡ್ ಅವರು. ಚಂದ್ರಚೂಡ್ ಅವರ ಈ ತೀರ್ಪು ಇದೆಯಲ್ಲ, ಈ ಅಭಿಪ್ರಾಯ ಇದೆಯಲ್ಲ, ಇದು ಮತ್ತೊಂದು ರೀತಿಯ ಟ್ರಿಗ್ಗರ್ ಪಾಯಿಂಟ್ ಆಗಿತ್ತು. ಅಂದ್ರೆ ಕಾಯ್ದೆ ಇದೆ ನಿಜ, ಯಥಾಸ್ಥಿತಿಯನ್ನು ಕಾಪಾಡ್ಕೋಬೇಕು ಅನ್ನೋದು ನಿಜ, ಆದ್ರೆ ಸ್ಥಳವನ್ನ ಪರೀಕ್ಷೆ ಮಾಡಬಾರ್ದು, ಸಮೀಕ್ಷೆ ಮಾಡಬಾರ್ದು ಅಂತ ಎಲ್ಲಿ ಈ ಕಾಯ್ದೆ ಹೇಳಲ್ವಲ್ಲ. ಸಮೀಕ್ಷೆ ಮಾಡೋದಕ್ಕೆ ಏನು ಅಂತ ಹೇಳ್ತಾರೆ, ಹೇಳ ಏನು ಅವ್ರು ತೀರ್ಪು ಕೊಟ್ಟರು, ಅದು ಮುಂದಿನ ದಿನಗಳಲ್ಲಿ ಎಲ್ಲ ಸಿಟಿ ಸಿವಿಲ್ ಕೋರ್ಟ್ ಆಗಿರ್ಬೋದು, ಹೈಕೋರ್ಟ್ ಆಗಿರ್ಬೋದು, ಯಾವ ಸಂದರ್ಭದಲ್ಲಿ ಅಚ್ಚಿ ಅರ್ಜಿಗಳು ವಿಚಾರಣೆಗೆ ಬರ್ತಾವೋ ಅವರು ಇದನ್ನೇ ಒಂದು ರೆಫರೆನ್ಸ್ ಆಗಿ ತೊಗೊಳಕ್ಕೆ ಶುರು ಮಾಡಿದ್ರು. ಹೌದು, ನಾವೇನು ಹತ್ತೊಂಬತ್ತು ನೂರ ತೊಂಬತ್ತೊಂದರ ಆ ಸಂರಕ್ಷಣಾ ಕಾಯ್ದೆ, ಪೂಜಾ ಸ್ಥಳ ಸಂರಕ್ಷಣಾ ಕಾಯ್ದೆಯನ್ನ ಉಲ್ಲಂಘಿಸ್ತಾ ಇಲ್ಲ, ಆದರೆ ಸಮೀಕ್ಷೆ ಮಾಡ್ತಾ ಇದ್ದಾರೆ, ಎಲ್ಲೂ ಸಮೀಕ್ಷೆ ನಡೆಸಬೇಡಿ ಅಂತ ಹೇಳ್ತಿಲ್ಲ ಅಂತನ್ನುವಂಥ ರೀತಿಯಲ್ಲಿ ಆಧರಿಸಿ ತೀರ್ಪು ಕೊಡ್ತಿರೋದನ್ನ ನೋಡ್ತಾ ಇದ್ದೀವಿ. ಇದು ಆತಂಕ ಅಂದರೆ ಚಂದ್ರಚೂಡ ಮುಖ್ಯ ನ್ಯಾಯಮೂರ್ತಿಗಳು ಏನು ಇತಿಹಾಸ ನಮ್ಮನ್ನು ನೆನ್ಪಿಟ್ಕೊಳ್ಳುತ್ತಂತ ಏನು ಹೇಳ್ತಾ ಇದ್ರು, ಇತಿಹಾಸ ಇವ್ರನ್ನ ಈ ರೀತಿ ನೆನ್ಪಿಟ್ಕೊಳ್ತಾ ಇದೆ. ಅದು ಎಲ್ಲ ಹಳೆ ಎಲ್ಲ ಪ್ರಕರಣಗಳನ್ನ ಹೇಳ್ತಾ ಹೋದ್ರೆ ರಾಮಜನ್ಮಭೂಮಿ ಪ್ರಕರಣ ಆಗಿರ್ಬೋದು, ಉಮರ್ ಖಲೀದ್ನ ಜಮೀನು ಪ್ರಕರಣ, ಇದು ಜಾಮೀನು ಪ್ರಕರಣ ಆಗಿರ್ಬೋದು, ಆಮೇಲೆ ಅನೇಕ ರೀತಿಯ ರಫಲ್ದಾಗಿರ್ಬೋದು, ಉದಾಹರಣೆಗಳು ಹೇಳ್ತಾ ಹೋದ್ರೆ ಇಂಥ ನೋ ಇಂಥ ಹತ್ತಾರು ಪ್ರಕರಣಗಳ ಕಾರಣಕ್ಕೆ ಚಂದ್ರಚೂಡನ ಇತಿಹಾಸ ನೆನಪಿಸ್ಕೊಡುತ್ತೆ. ಆದರೆ ಇದರಲ್ಲಿ ನಿರ್ದಿಷ್ಟವಾಗಿ ಪೂಜಾ ಸ್ಥಳಗಳಲ್ಲಿ ಸಮೀಕ್ಷೆ ನಡೆಸಬಾರ್ದು ಅಂತ ಎಲ್ಲಿಯೂ ಕಾಯ್ದೆ ಹೇಳಿಲ್ಲ ಅನ್ನುವಂಥ ರೀತಿಯಲ್ಲಿ ಮಾತನಾಡಿದಂಥ ಚಂದ್ರಚೂಡರವರ ಮಾತು ಇವತ್ತು ದೇಶದ ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ತರುವ ಹಂತದಲ್ಲಿ ಮತ್ತು ಕಂಡ ಕಡೆ ಎಲ್ಲೆಲ್ಲಿ ಮಸೀದಿ ಇರುತ್ತೋ ಅಲ್ಲಿ ದೇವಸ್ಥಾನ ಇದೆ ಅನ್ನುವಂತಹ ಅರ್ಜಿಗಳನ್ನು ಸಲ್ಲಿಕೆಗೆ, ಸಮೀಕ್ಷೆಗೆ ಒಂದು Pandora box ಓಪನ್ ಮಾಡುತ್ತೆ ಅನ್ನೋದನ್ನು ಕೂಡ ಮತ್ತು ಅನ್ನೋದನ್ನು ಕೂಡ ನಾವು ಸುಳ್ಳು ಅಂತ ಹೇಳೋಕ್ಕಾಗಲ್ಲ. ಅದು ಸ ಕಣ್ಣೆದುರಿಗಿರುವಂಥ ವಾಸ್ತವ ಸತ್ಯ. ಇದು ಇವತ್ತು ದೇಶ ಇಲ್ಲಿಗೆ ಬಂದು ನಿಂತಿದೆ. ಇದರಿಂದ ಹೇಗೆ ನಾವು ಬಿಡುಗಡೆ ಪಡಿತಾ ಇದ್ದೀವಿ, ಹೇಗೆ ಮರಳಿ ಒಂದು ಸೆಕ್ಯುಲರ್ ತತ್ವ, ಧರ್ಮ ನಿರಪೇಕ್ಷತೆ ಅಂತ ಹೇಗೆ ಹೇಳ್ತಾರೆ, ಸರ್ವಧರ್ಮಗಳನ್ನು ಗೌರವಿಸುವಂಥದ್ದು ಮತ್ತು ಹತ್ತೊಂಬತ್ತು ನೂರ ತೊಂಬತ್ತೊಂದರ ಕಾಯ್ದೆಯನ್ನು ನಾವು ಗೌರವಿಸುವಂಥದ್ದು ಎನ್ನುವ ದಿನಗಳಿಗೆ ಮರಳಬೇಕಾದ್ರೆ ಮತ್ತೊಂದು ಹರ್ಕ್ಯುಲಿಯನ್ ಟಾಸ್ಕ್, ಒಂದು ಬಹಳ ದೊಡ್ಡ ಕಷ್ಟದ ದಿನಗಳಾಗೋಗ್ಬಿಟ್ಟಿದೆ ಅನ್ನುವಂಥ ಸ್ಥಿತಿ ನಾವು ತಲುಪ್ತಾ ಇದ್ರೆ ನಾವೇ ನಿರ್ಮಿಸಿಕೊಂಡಂಥ ಈ ಸ್ಥಿತಿಗಳಿಗೆ ನಾವೇ ಹೆಣಗಾಡ್ತಾ ಇದ್ದೀವಿ ಅನ್ನುವಂಥದ್ದು ಬಹಳ ವಿಷಾದನೀಯ ಸಂಗತಿ. ಮತ್ತು ನ್ಯಾಯಾಂಗಗಳು ಸಹ ಯಾಕೆ ಈ ರೀತಿಯಾಗಿ ಸಮೀಕ್ಷೆಗೆ ಅನುಮತಿ ಕೊಡ್ತವೆ, ಅರ್ಜಿ ಸ್ವೀಕರಿಸ್ತವೆ, ಅದು ಅದರಲ್ಲಿಯೂ ಸಂಭಾಲನೆ ನೋಡ್ತಾ ಇದ್ರೆ ಒಂದೇ ದಿನದೊಳಗೆ ಅರ್ಜಿ ಸ್ವೀಕರಿಸ್ತಾರೆ, ಅದು ಇಮಿಡಿಯೇಟಾಗಿ ತನಿಖೆಗೆ ಸಮೀಕ್ಷೆಗೆ ಅನುಮತಿ ಕೊಡ್ತಾರೆ ಅಂದರೆ ಬಹಳ ಅನುಮಾನ ಅನುಮಾನಾಸ್ಪದ ಕಾಣ್ತಾ ಹೋಗುತ್ತೆ. ಮತ್ತು ಸುಪ್ರೀಂ ಕೋರ್ಟ್ ಯಾತಕ್ಕೋಸ್ಕರ ನೈನ್ಟೀನ್ ಏಯ್ಟಿ ಒನ್ ಆ್ಯಕ್ಟ್ನ ವಿಚಾರಣೆಯನ್ನು ಮುಗಿಸ್ತಾ ಇಲ್ಲ, ಯಾಕೆ ತೀರ್ಪು ಕೊಡ್ತಾ ಇಲ್ಲ ಅನ್ನುವಂಥದ್ದು ಕೂಡ ಪ್ರಶ್ನೆ. ಯಾಕಂದರೆ ಅದು ವಿಚಾರಣೆಯಲ್ಲಿದೆ, ತನಿಖೆ ನಡೀತಾ ಇದೆ, ಹೀಗಾಗಿ ಅದು ಅನ್ವಯ ಆಗ್ಲಿಕ್ಕಿಲ್ಲ, ಅನ್ವಯ ಆಗುತ್ತೆ ಅನ್ನುವಂಥ ಪ್ರಶ್ನೆಗಳು ಹಾಗೆ ಉಳ್ಕೊಂಡ್ಬಿಡ್ತವೆ. ಹೀಗಾಗಿ ಅದರ ಬಗ್ಗೆನೂ ಕೂಡ ನಾವು ಮಾತಾಡಬೇಕಾಗುತ್ತೆ. ಮತ್ತು ಬಹಳ ಮುಖ್ಯವಾಗಿ ಈಗೇನು ಭಾರತೀಯರ ಬಹುತೇಕ ಬಹುಸಂಖ್ಯಾತರ ಹಿಂದೂಗಳು ಬಾಂಗ್ಲಾದ ಪಕ್ಕದ ಬಾಂಗ್ಲಾದೇಶದಲ್ಲಿ ಅಲ್ಪಸಂಖ್ಯಾತರಾಗಿರುವಂಥ ಹಿಂದೂಗಳ ಮೇಲೆ ಹಲ್ಲೆ ನಡೀತಾ ಇದೆ, ಆ ಹಿಂದೂಗಳನ್ನು ಸಂರಕ್ಷಿಸಬೇಕು ಅಂತ ಹೇಳ್ಬಿಟ್ಟು ದಿನನಿತ್ಯ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಮೋದಿಯವರು ಸಹ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ, ಜೈಶಂಕರ್ ಸಹ ವಿದೇಶಾಂಗ ಸಚಿವರಾಗ್ತಾ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ, ಭಾರತದ ಹೈ ಕಮಿಷನರ್ ಸಹ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಮತ್ತು ಬಾಂಗ್ಲಾದೇಶದಲ್ಲಿಯೇ ಅಲ್ಲಿನ ಹಿಂದೂಗಳು ದಿನನಿತ್ಯ ಗಲಾಟೆ ಮಾಡ್ತಾ ಇದ್ದಾರೆ. ಇಸ್ಕಾನ್ಗೆ ಸಂಬಂಧಪಟ್ಟಿದಂಥ ಒಬ್ಬ ವ್ಯಕ್ತಿಗಳನ್ನ, ಲಕ್ಷ್ಮಣ್ ದಾಸ್ ಅನ್ನುವಂಥ ವ್ಯಕ್ತಿಯನ್ನ ಬಂಧಿಸಿದ್ದಕ್ಕೆ, ಆ ವ್ಯಕ್ತಿ ಅಲ್ಲಿನ ಬಾಂಗ್ಲಾದೇಶದ ಧ್ವಜಕ್ಕೆ ಅಗೌರವ ತೋರಿದ್ದಾರೆ ಅನ್ನುವಂಥ ಆರೋಪ ಮೇಲೆ ಬಂಧಿಸಿದ್ದಾರೆ. ಹಂಗಿದ್ಮೇಲೆ ಬಂಧನ ತಪ್ಪು, ಅವರಿಗೆ ಅಲ್ಪಸಂಖ್ಯಾತ ರಕ್ಷಣೆ ಕಾಪಾಡ್ಬೇಕಂತ ಇಲ್ಲಿನ ಬಹುಸಂಖ್ಯಾತ ಹಿಂದೂಗಳು ಹೇಳ್ತಾ ಇದ್ದಾರೆ ಬಾಂಗ್ಲಾದೇಶದಲ್ಲಿರುವಂಥ ಹಿಂದೂಗಳ ಪರವಾಗಿ. ಹಾಗಿದ್ರೆ ಅದೇ ಮಾತನ್ನು ಯಾಕೆ ನಾವು ಇಲ್ಲಿನ ಮುಸ್ಲಿಮರಿಗೆ ಅನ್ವಯಿಸ್ತಾ ಇಲ್ಲ ಇವರು? ಇಲ್ಲಿನ ಮುಸ್ಲಿಮರ ಅಲ್ಪಸಂಖ್ಯಾತರಿಗೆ ಇವರು ರಕ್ಷಣೆ ಕೊಡಬೇಕಲ್ವಾ? ಇಲ್ಲಿ ಏನಾದರೂ ಒಬ್ಬ ಮುಸ್ಲಿಂ ವ್ಯಕ್ತಿ ಭಾರತದ ಬಾವುಟಕ್ಕೆ ಅಗೌರವ ತೋರಿಸಿದ್ರೆ ಎಂತಹ ಗಲಭೆ ಆಗ್ಬೋದು, ಯಾವ ರೀತಿ ಆ ಹಲ್ಲೆ ಹತ್ಯೆಗಳಾಗ್ಬೋದು ಅನ್ನೋದನ್ನು ನಾವೆಲ್ಲ ಊಹಿಸ್ಕೋಬೋದಾಗುತ್ತೆ. ಗುಜರಾತ್ ಹತ್ಯಾಕಾಂಡ ನೆನೆಸ್ಕೊಂಡಾಗ ಸಹ ನಮಗೆ ಗೊತ್ತಾಗುತ್ತೆ, ಅಥವಾ ಅಖ್ಲಾಕ್ನ ಮರ್ಡರ್ ಆಗಿದ್ದನ್ನು ಕೂಡ ನೋಡ್ತಾ ಇದೀವಿ. ದಿನನಿತ್ಯ ಎಲ್ಲ ಕಡೆಗಳಲ್ಲಿಯೂ ಮುಸ್ಲಿಮರ ಮೇಲೆ ಹಲ್ಲೆ ದೌರ್ಜನ್ಯ ನಡೆಸಿದ್ರೆ ನಮ್ಗೆ ಗೊತ್ತಾಗುತ್ತೆ ಯಾವ ರೀತಿ ಹಲ್ಲೆಗಳು ದೌರ್ಜನ್ಯಗಳಾಗ್ಬೋದು ಅಂತ ಅನ್ನೋದನ್ನು ಊಹಿಸ್ಕೊಂಡ್ರೆ ಸಾಕು, ನಮಗೆ ಆತಂಕ ಆಗುತ್ತೆ. ಹಾಗಿದ್ಮೇಲೆ ಇಲ್ಲಿ ಅಲ್ಪಸಂಖ್ಯಾತರಾದಂಥ ಮುಸ್ಲಿಮರಿಗೆ ನೀವು ರಕ್ಷಣೆ ಕೊಡ್ತಾ ಇಲ್ಲ, ಅವರ ಮಸೀದಿಗಳು ಪೂಜಾ ಸ್ಥಳವನ್ನು ಕೆಡವಿಬಿಟ್ಟು ಅಲ್ಲಿ ಮಂದಿರ ಇದೆ ಅಂತ ಹೇಳ್ತಾ ಇದ್ದೀರಾ. ಆದರೆ ನೀವೇ ಮತ್ತೆ ಬಾಂಗ್ಲಾದೇಶದಲ್ಲಿರುವಂಥ ಹಿಂದೂಗಳ ಅಲ್ಪಸಂಖ್ಯಾತರ ರಕ್ಷಣೆ ಮಾಡಿ ಅಂತ ಹೇಳ್ತಾ ಇದ್ದೀರಾ ಅಂದರೆ ಇದಕ್ಕೊಂದು ತರ್ಕವಿದೆಯೇ? ಇದಕ್ಕೊಂದು ನ್ಯಾಯ ಪ್ರಜ್ಞೆ ಇದೆಯಾ? ಇದನ್ನ ಇದನ್ನ ನಾಗರಿಕ ಸಮಾಜದಲ್ಲಿ ಯಾರಾದ್ರೂ ಈ ರೀತಿಯ ಒಂದು ಕ್ರೌರ್ಯವನ್ನು ಒಪ್ಪಲಿಕ್ಕೆ ಸಾಧ್ಯನೇ ಅನ್ನುವಂಥ ಪ್ರಶ್ನೆಯನ್ನ ಇಲ್ಲಿನ ಹಿಂದೂಗಳ ತಮಗೆ ತಾವೇ ಕೇಳ್ಕೊಳ್ಬೇಕಾಗುತ್ತೆ. ಮತ್ತು ಬಿ ಜೆ ಪಿ ಸರ್ಕಾರ ಇನ್ನಾದ್ರೂ ಈ ಧರ್ಮದ ಆಧಾರದಲ್ಲಿ ರಾಜಕೀಯ ಮಾಡೋದನ್ನ ನಿಲ್ಲಿಸಿದ್ರೆ ಒಳಿತು. ಅದಕ್ಕೆ ಎಷ್ಟು ದಿವಸ ಲಾಭ ಆಗುತ್ತೆ, ಎಷ್ಟು ವರ್ಷ ಲಾಭ ಆಗುತ್ತೆ ಅಂತ ನನಗೂ ಅರ್ಥ ಆಗ್ತಾ ಇಲ್ಲ, ಅಥವಾ ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಹೀಗೆ ಹೆಣದ ಮೇಲೆ ರಾಜಕಾರಣ ಮಾಡೋದ್ರಿಂದ ದೇಶಕ್ಕಂತೂ ಒಳಿತಾಗೋದಿಲ್ಲ, ಮತ್ತು ನೀವು ಏನು ಸಾಧಿಸಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥ ಅಂತ ನಾವು ಮತ್ತೆ ಮತ್ತೆ ಸಂಘ ಪರಿವಾರಕ್ಕೆ ಹೇಳ್ಬೇಕಾಗುತ್ತೆ. ನಮಸ್ಕಾರ.